ಜೆಡಿಎಸ್ ನಾಯಕ ನಿಖಿಲ್ ಕುಮಾರಸ್ವಾಮಿ ಹಾಗೂ ಜೆಡಿಎಸ್ನ ಪರಾಜಿತ ಅಭ್ಯರ್ಥಿ ಬಿಆರ್ ರಾಮಚಂದ್ರು ಅವರು ಶಾಸಕ ಪಿ ರವಿಕುಮಾರ್ ಗೌಡ ವಿರುದ್ಧ ವಿನಃ ಕಾರಣ ಕೀಳುಮಟ್ಟದ ಪದಗಳನ್ನು ಬಳಸಿ ಕ್ಷೇತ್ರದ ಮತದಾರರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಲಾಗುತ್ತಿದೆ ಎಂದು ಮಂಡ್ಯ ತಾಲೂಕು ಯುವ ಕಾಂಗ್ರೆಸ್ ಅಧ್ಯಕ್ಷ ಸುನೀಲ್ ಕುಮಾರ್ ಬಿಎಸ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಡಿಎಸ್ ಆನ್ಲೈನ್ ಸದಸ್ಯತ್ವ ನೋಂದಣಿ ವೇಳೆ ಕಾರ್ಯಕರ್ತರನ್ನು ಕುರಿತು ಮಾತನಾಡುವ ವೇಳೆ ಸುಖಾಸುಮ್ಮನೆ ಶಾಸಕರ ವಿರುದ್ಧ ಹಾಗೂ ಅವರ ಅಭಿವೃದ್ಧಿ ಕಾರ್ಯಗಳ ಕುರಿತು ಮಾತನಾಡಿರುವುದು ಸರಿಯಿಲ್ಲ ಎಂದರು. ನಿಖಿಲ್ ಅವರ ತಾತ, ತಂದೆಯ ಕೊಡುಗೆಯನ್ನು ಹೊರತುಪಡಿಸಿ ಮಂಡ್ಯಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರ ಕೊಡುಗೆ ಏನೆಂಬುದನ್ನು ತಿಳಿಸಬೇಕು. ಕ್ಷೇತ್ರದ ಶಾಸಕರು ನಿರಂತರವಾಗಿ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿದ್ದು, ಶಾಸಕರಾಗಿ ಆಯ್ಕೆಯಾದ ನಂತರ ಹೆಚ್ಚು ಅಭಿವೃದ್ಧಿಯ ಕೊಡುಗೆಯನ್ನು ಕ್ಷೇತ್ರಕ್ಕೆ ನೀಡಿದ್ದಾರೆ ಎಂದು ಹೇಳಿದರು. ಕ್ಷೇತ್ರದಲ್ಲಿ ಶಾಸಕರ ಕೋಟ್ಯಾಂತರ ರೂಗಳ ಅಭಿವೃದ್ಧಿ ಕಾರ್ಯಗಳ ಕೊಡುಗೆ ನೀಡಿದ್ದು, ಕ್ಷೇತ್ರದ ಹಂಪಾಪುರ ವಿದ್ಯುತ್ ಕೇಂದ್ರದ ಅಭಿವೃದ್ಧಿಗೆ ನಾನೂರು ಕೋಟಿ ರೂಪಾಯಿಗಳ ಯೋಜನೆಯು ಅನುಮೋದನೆ ಹಂತದಲ್ಲಿದೆ. ರಾಮಚಂದ್ರು ಅವರು ಮನ್ಮುಲ್ ಅಧ್ಯಕ್ಷರಾಗಿದ್ದ ವೇಳೆ ಹಾಲಿಗೆ ನೀರು ಮಿಶ್ರಣ ಪ್ರಕರಣ ಇಡೀ ರಾಜ್ಯದಲ್ಲೇ ಸದ್ದು ಮಾಡಿದ್ದನ್ನು ಮರೆಯುವಂತಿಲ್ಲ ಎಂದು ತಿಳಿಸಿದರು.
ಕುಮಾರ್ ಗೌಡರ ಬಗ್ಗೆ ಮೊನ್ನೆ ಈ ಮೂರ್ನಾಲ್ಕು ದಿನಗಳ ಹಿಂದೆ ಜೆ ಡಿ ಎಸ್ ಪಕ್ಷದ ಯುವ ನಾಯಕರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಮಂಡ್ಯಗೆ ಯಾವುದೋ ಕಾರ್ಯಕ್ರಮ ಮೇರೆಗೆ ಬಂದು ನಮ್ಮ ಶಾಸಕರ ಬಗ್ಗೆ ತುಂಬ ಲೇವಡಿಯಾಗಿ ಮಾತಾಡಿದ್ದಾರೆ. ಅವರು ಮತ್ತು ಪರಾಜಿತ ಅಭ್ಯರ್ಥಿಯಾದಂಥ ರಾಮಚಂದ್ರ ಅವರು ಅವರು ಮಾತಾಡೋದಕ್ಕೆ ನಮ್ಮ ಶಾಸಕರ ಬಗ್ಗೆ ನೈತಿಕತೆಯೂ ಇಲ್ಲ, ಅಧಿಕಾರನೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಮಂಡ್ಯಗೆ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಹಾಗೂ ರಾಮಚಂದ್ರ ಅವ್ರದ್ದು ಕೊಡುಗೆ ಏನು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ, ಶಾಸಕರು ಎಷ್ಟು ವರ್ಷಗಳಿಂದ ಮಂಡ್ಯ ಜನತೆಯ ಸೇವೆ ಮಾಡ್ಕೊಬಂದಿದ್ದಾರೆ, ಅವರು ಮಾಡಿದಂಥ ಸಹಾಯ, ಅವ್ರು ಮಾಡಿದಂಥ ನಮ್ಮ ಮಂಡ್ಯ ತಾಲೂಕಿನ ಯುವಕರಿಗಾಗ್ಬೋದು, ಎಲ್ಲ ಥರದ ಕರೋನಾ ಸಂದರ್ಭದಲ್ಲಾಗ್ಬೋದು, ಪ್ರತಿಯೊಂದು ಸಂದರ್ಭದಲ್ಲೂ ಅವರು ದುಡ್ದಿದ್ದಾರೆ. ಅವ್ರ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ಯೋಗ್ಯತೆಯೂ ಇಲ್ಲ, ಅಧಿಕಾರನೂ ಇಲ್ಲ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಒಂದು ಜಾಗೃತಿ ಮೂಡಿಸ್ಬೇಕು. ಏನು ಅಂತ ಹೇಳಿದ್ರೆ, ಮೊದಲು ಅವರು ಅವರ ಅಪ್ಪ ಮತ್ತು ಅವರ ತಾತ ಇಬ್ಬರನ್ನು ಬಿಟ್ಟು ನಿಖಿಲ್ ಕುಮಾರಸ್ವಾಮಿಯಾಗಿ ಈ ನಮ್ಮ ಮಂಡ್ಯ ಜನತೆಗೆ ಹಾಗೂ ನನ್ನ ಕರ್ನಾಟಕ ಜನತೆಗೆ ಅವ್ರ ಕೊಡುಗೆ ಏನು? ಅವರು ಮೂರು ಬಾರಿ ಸೋತಿದ್ದಾರೆ. ಅವರು ಮಾತಾಡುವಂಥ ಅವರು ಮಾತಾಡೋದು ನೋಡಿದ್ರೆ ಎಲ್ಲೋ ಸ್ಟೇಟ್ ಲೆವೆಲ್ ಲೀಡ್ರ್ ಥರ ಮಾತಾಡ್ತಾ ಇದ್ದಾರೆ. ಮೊದಲು ಅವರು ಅವ್ರ ಗೆಲ್ಲೋದಕ್ಕೆ ಏನಾಗಬೇಕು, ಫಸ್ಟ್ ಅವರೇನು, ಅವ್ರ ತಾತಂದು ಅವ್ರ ಅಪ್ಪಂದು ಎರಡೂ ಕಾಂಟ್ರಿಬ್ಯೂಷನ್ ಬಿಟ್ಟು ಅವ್ರ ಕಾಂಟ್ರಿಬ್ಯೂಷನ್ ಏನು ಅಂತೇಳಿ ಅವರು ತಿಳ್ಕೋಬೇಕು. ಮತ್ತು ನಮ್ಮ ಪರಾಜಿತ ಅಭ್ಯರ್ಥಿ ಯಾರು, ರಾಮಚಂದ್ರ ಅವರು ತುಂಬ ಲೇವಡಿ ಮಾಡಿದ್ದಾರೆ. ಯಾರ ಬಗ್ಗೆ? ಶಾಸಕರ ಬಗ್ಗೆ. ಅವ್ರ ಕೊಡುಗೆ ಏನು?
ಏನಂತ ಹತ್ತು ಸಾವಿರ ಕೋಟಿ ಕುಮಾರಸ್ವಾಮಿ ಅವರು ಕೆಲಸ ತಂದಿದ್ದಾರೆ ಅಂತ ನಿನ್ನೆ ದಿಶಾ ಮೀಟಿಂಗಲ್ಲಿ ಬಿಡುಗಡೆ ಆಗಿದೆ. ಅವ್ರು ಎಷ್ಟು ಕೋಟಿ ಕೆಲಸ ಮಾಡೋರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂತ, ಎಷ್ಟು? ಐದು ಕೋಟಿ ಕೆಲಸ ಮಾಡಿದ್ದಾರೆ. ಇನ್ನು ಯಾವುದೂ ಪೂರ್ಣಗೊಂಡಿಲ್ಲ ಕಾಮಗಾರಿ. ಐದು ಕೋಟಿ ಬರಲಿ ಅವರು ಚರ್ಚೆಗೆ. ನಮ್ಮ ಶಾಸಕರು ಮಾಡೋರೆ ಸುಮಾರು ಎಷ್ಟು ಕೆಲಸ ಮಾಡಿಲ್ಲ ಕೆಲಸ ಮಾಡಿಲ್ಲ ಸುಳ್ಳು ಹೇಳ್ತಾರೆ, ಸುಳ್ಳು ಶಾಸಕರು ಅಂತ ಹೇಳ್ತಾರಲ್ಲ, ಸುಮಾರು ಐನೂರ ತೊಂಬತ್ತಾರು ಕೋಟಿ ನಮ್ಮ ಮಂಡ್ಯ ಅಸೆಂಬ್ಲಿಗೆ ತಂದಿದ್ದಾರೆ. ಇನ್ನೊಂದು ಇನ್ನೊಂದು ಅನುಮೋದನೆ ಆಗಿಲ್ಲ ಇನ್ನದು ಪವರ್ ಸ್ಟೇಷನ್ ಯಾವುದು ಹಂಪಾಪುರ ಪವರ್ ಸ್ಟೇಷನ್ಗೆ ನಾನ್ನೂರು ಕೋಟಿ ಅನುಮೋದನೆ ಆಗಿದೆ. ಎರಡು ವರ್ಷ ಎರಡು ವರ್ಷದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಇವರು ಸುಳ್ಳು ಹೇಳ್ತಾರೆ ಶಾಸಕರು. ಇವ್ರು ಹೇಳ್ತಾರೆ ಮೀಡಿಯಾದಲ್ಲಿ ಬಂದು ಇವರು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಏನೋ ಬರೀ ಸುಳ್ಳು ಹೇಳ್ತಾರೆ, ಸುಮ್ಮನೆ ಇದು ಮಾಡ್ತಾರೆ ಅಂತ. ಪ್ರತಿಯೊಂದು ಗುದ್ಲಿ ಪೂಜೆಗೂ ನಿಮಗೆ ತಿಳಿಸಿ, ನಿಮ್ಮ ಮಾಧ್ಯಮ ಮಿತ್ರರಿಗೆ ತಿಳಿಸೇ ಅವರು ಮಾಡ್ತಾ ಇರೋದು. ಒಂದು ಯಾವುದಾದ್ರೂ ಸುಳ್ಳು ಹೇಳಿದಾರ? ಒಂದು ಯಾವ್ದಾದ್ರು ಇಂಥ ಕೆಲಸ ಮಾಡಿದ್ರಿ ಅಂತೇಳಿ ಸುಳ್ಳು ಅವರು ಆ ಫೇಸ್ಬುಕ್ಕಲ್ಲಿ ಅವರ ಮಾಧ್ಯಮ ಇದರಲ್ಲಾದ್ರೂ ಹೇಳಿದಾರ? ಹೇಳಿ. ಇನ್ನು ಇವ್ರು ಬೇಕಾದ್ರೆ ಹೇಳಿ, ಯಾರೋ ರಾಮಚಂದ್ರ ಅವ್ರದ್ದು ಹಿಸ್ಟ್ರಿನೇ ಐತೆ. ಇವರು ಮನ್ಮೂಲ್ ಅಧ್ಯಕ್ಷರಾಗಿದ್ರು. ಅಧ್ಯಕ್ಷರಲ್ಲಿ ಆಗ ಹಾಲು ನೀರು ಹಗರಣ ನಿಮಗೆ ಗೊತ್ತಲ್ಲ, ನಾವೇನು ಹೇಳೋದು ಬೇಕಾಗಿಲ್ಲ, ಇದೇ ರಾಜ್ಯನೇ ನೋಡಿದೆ ಅದು. ಅದ್ರ ಬಗ್ಗೆ ತಿಳು ತಿಳುವಳಿಕೆ ಅದು ತಿಳುವಳಿಕೆ ಅಲ್ವಾ ಅವ್ರಿಗೆ? ಅದ್ರ ಬಗ್ಗೆ ಮಾತಾಡ್ಬೋದಲ್ಲ ಅವರು. ಅವ್ರಿಗೂ ಏನಾಗಿದೆ ಅಂತಂದ್ರೆ ರಾಮಚಂದ್ರ ಅವ್ರಿಗೆ ಈ ನವಿಲು ಹೆಂಗಾಗ್ಬಿಟ್ಟಿದೆ ಗೊತ್ತಾ? ನವಿಲು ಕುಣಿತೈತೆ, ನವಿಲನ್ನ ನೋಡೋಕ್ಕಾಯ್ತಲ್ಲ, ಕೆಂಪು ಥರ ಬಂದು ಕೆರ್ಕಂಡ್ ಕೆರ್ಕಂಡ್ ಕೆರ್ಕೊಂಡು ಅವರೇ ಗಾಯ ಮಾಡ್ಕೊತವ್ರೆ ಅದು. ಆಮೇಲೆ ಇನ್ನೊಂದು, ಪಾಪ ನಿಖಿಲ್ ಕುಮಾರಸ್ವಾಮಿ ಅವರು ಏನಾಗಿದೆ ಅಂತಂದರೆ, ಅವರು ತಾತನ್ಗೂ ಒಂದು ಇನ್ಸಿಡೆಂಟ್ ನಡೆದಿತ್ತು. ಏನು ಅಂತ ಹೇಳಿದ್ರೆ, ಅಶೋಕ್ ಖೇಣಿಯವರು ಸನ್ಮಾನ್ಯ ದೇವೇಗೌಡರ ಬಗ್ಗೆ ಮಾತಾಡಿದರು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ಅವ್ರ ಬಗ್ಗೆ, ನಮ್ಮ ಗೌಡ್ರ ಬಗ್ಗೆ ಮಾತಾಡ್ತೀವಿ, ನಮ್ಮ ದೇವೇಗೌಡರ ಬಗ್ಗೆ ಮಾತಾಡ್ತೀವಿ ಅಂತೇಳಿ ಅವ್ರ ಹತ್ರ ಜಗಳ ಮಾಡಿ ಕೇಸ್ ಹಾಕ್ಸ್ಕೊಂಡಿದ್ರು. ನಿಮ್ಗೆ ಗೊತ್ತಿರೋಂಗೆ ಇವಾಗ ಒಂದು ಆರು ತಿಂಗಳು ಇವಾಗ ಕೇಸ್ ಕ್ಲೋಸ್ ಆಯಿತು. ಅವಾಗೆಲ್ಲ ಹೋಗಿದ್ರು ನಿಖಿಲ್, ಗೊತ್ತಿಲ್ವಾ? ತಡಿಯಪ್ಪ ನಮ್ಮ ತಾತನ ಬಗ್ಗೆ ಮಾತಾಡಿದ್ರು ಅಂತ ಅವಾಗೆಲ್ಲ ಹೋಗಿದ್ರು. ಇದೆಲ್ಲ ತಿಳ್ಕೊಂಡು ಮಾತಾಡಬೇಕು ಅಂತೇಳಿ ನಾನು ಕೇಳ್ಕೊತೀನಿ ಅವ್ರನ್ನ.
ಗೋಷ್ಠಿಯಲ್ಲಿ ನಗರಸಭೆ ಮಾಜಿ ಸದಸ್ಯ ಮಂಜು, ಪ್ರದೀಪ್, ಮನು, ಚಂದನ್, ಚೇತನ್, ನಿತಿನ್, ಸಜ್ಜದ್ ಪಾಷಾ ಇದ್ದರು.